ನೆಲಮಂಗಲದಲ್ಲಿ ಮುನಿರತ್ನ ಪ್ರತಿಕೃತಿ ದಹನ ಮಾಡಿ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ಕುಣಿಗಲ್ ಬೈಪಾಸ್ನಿಂದ ತಾಲೂಕು ಕಚೇರಿವರೆಗೂ ಒಕ್ಕಲಿಗ ಸಮುದಾಯದಿಂದ ಜಾತಿ ನಿಂದನೆ ಮಾಡಿದ ಶಾಸಕ ಮುನಿರತ್ನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ನೆಲಮಂಗಲದ ಒಕ್ಕಲಿಗ ಸಮುದಾಯದಿಂದ ಜಾತಿ ನಿಂದನೆ ಮಾಡಿದ್ದ ಶಾಸಕ ಮುನಿರತ್ನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಅಮೃತ್ ಆತ್ರೇಶ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರು, ಶಾಸಕ ಮುನಿರತ್ನ ಈ ರೀತಿ ಒಕ್ಕಲಿಗ ಸಮುದಾಯದವರನ್ನ ನಿಂದಿಸಿ ಅವಹೇಳನ ಮಾಡಿ ದಲಿತ ಸಮುದಾಯದ ಜಾತಿ ನಿಂದನೆ ಮಾಡಿ ತಮ್ಮ ಜವಾಬ್ದಾರಿಯನ್ನ ಮರೆತು ವರ್ತನೆ ಮಾಡಿದ್ದಾರೆ. ಅವರನ್ನ ಈ ಕೂಡಲೇ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಮೊಹಮ್ಮದ್ ಅಲೀಂ, Chamundi news, Nelamangala.
ಧಿಕ್ಕಾರ, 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 ಧಿಕ್ಕಾರ! ಒಕ್ಕಲಿಗರ ವಿರೋಧಿ ಮುನಿರತ್ನನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನನಿಗೆ, ಕೀಚಕ ಮುನಿರತ್ನನಿಗೆ, ಕಾಮುಕ ಮುನಿರತ್ನನಿಗೆ, ಕಳ್ಳ ಮುನಿರತ್ನನಿಗೆ, ಕೆರಕಳ್ಳ ಮುನಿರತ್ನನಿಗೆ, ಮುನಿರತ್ನನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನನಿಗೆ ಧಿಕ್ಕಾರ, ಧಿಕ್ಕಾರ!
ಈ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ಇದು ಧರ್ಮ ಧರ್ಮ ಆಯಿತು, ಜಾತಿ ಜಾತಿಗೆ ಹೊಡೆದಾಕ್ಬೇಕು ಅನ್ನೋ ಒಂದು ಮನೋಭಾವದಿಂದ ಇವತ್ತು ಮುನಿರತ್ನವರ ಮನೋಭಾವ ಏನಿದೆ ಅಂತ ದಯಮಾಡಿ ಜನ ಅರ್ಥ ಮಾಡ್ಕೋಬೇಕು.